ಅಲ್ಲ ಕನಕ, ನನ್ನ ಮಗಳು ಯಾರ್ಗಕ್ಕ ನ್ಯಾಯ ಮಾಡಿದ್ಲು, ಯಾರ್ಗಕ್ಕ ಮೋಸ ಮಾಡಿದ್ಲು? ನಾವು ಯಾರು ಋಣ ತಿಂದಿದ್ವಕ್ಕ? ಈ ಕೆಲಸ ಆಗೋಯ್ತಲ್ಲ ಮುಂಡೆ ಮಗ. ಅವ್ನು ತಿಥಿ ಮಾಡೋಣ, ಅಪ್ಪ ಮಾಡೋಣ, ಗುದ್ದ ತೆಗಿಯ. ಯಾವ ಥರವ ನನ್ನ ಮಗಳಿಗೆ ನಂಬಿಸಿ ಮೋಸ ಮಾಡ್ಬಿಟ್ನಕ್ಕ. ಅಲ್ಲಿ ಎಂಗೇಜ್ಮೆಂಟ್ಗೆಲ್ಲ ಆ ಪಾಟಿ ಖರ್ಚು ಮಾಡಿ ಒಸಿ ಜೋರಾಗಿ ಎಂಗೇಜ್ಮೆಂಟ್ ಮಾಡಿದ್ರಕ್ಕ. ಅದೆಲ್ಲನೂ ಮಾಡಿದ್ರು ನೆಮ್ಮದಿಯಾಗಿ ನನ್ನ ಮಗಳು ಹೆಂಗೋ ಇದೊಂದು ಮದುವೆ ಮಾಡ್ಬಿಟ್ಟು ನೆಮ್ಮದಿ ನೆಮ್ಮದಿ ಆಗ್ಬಿಡ್ತಾಳೆ ಕಣ ಅನ್ಕೊಂಡು ನಾನು ಅಷ್ಟ ಖುಷಿ ಅಂದೀವ್ನಿ. ನೋಡಿ ಯಾವ ಥರ ಆಯ್ತು ಅಂದ್ಬಿಟ್ಟು. ಅಯ್ಯೋ ಅಕ್ಕ, ಏನೋ ಹಣೆ ಬರಿತ್ತು ಸದ್ಯಕ್ಕೆ. ಏನಪ್ಪ ದುಡ್ಡು ದಂಡಾಗಿಲ್ಲ ಸುಮ್ಕಿರತ್ತಾಗೆ. ಅವನಲ್ದಾರೆ ಇನ್ನೊಬ್ಬತನ ಅಪ್ಪನಂತೇನು ಅದಕ್ಕೆ ತಲೆಗೆಡ್ಸ್ಕೊಂಡು. ಹಂಗಲ್ಲ ಕನಕ, ಜನಗಳು ಇವತ್ತಿನ ಪ್ರಪಂಚದಲ್ಲಿ ಹೆಂಗ್ ನಂಬೋದಕ್ಕ? ನನ್ನ ಮಗಳು ಏನೋ ನೋಡಿ ಮೈನ್ ಪರಿಸ್ಥಿತಿ ನೋಡಿದ್ರೆ ಅಕ್ಕ ನಿಜವಾಗ್ಲೂ ಕಣ್ಣೀರು ಬಂದ್ಬಿಡ್ತದೆ. ಖುಷಿ ಬೇಜಾರಾಯ್ತಿಲ್ಲ ಕನಕ. ಅಯ್ಯೋ ಕೂತ್ಕೋ, ನಿನ್ನ ಮಗಳಿಗೂ ನಿನ್ನ ಅಳಿ ಮೈಗೂ ಸಾಮಾನ್ಯ ದೂರ ಹಾಕಾರಲ್ಲ ಕತೆ. ನೋಡ್ ಸಾವಿತ್ರಕ್ಕ, ಹಿಂಗ ಅಂತಳಲ್ಲ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ನಾನು ಹಿಂದ್ಗಡೆ ಹಿಂದ್ಗಡೆ ಪನ್ಗಡೆ ಮಾತಾಡಕ್ಕಿಲ್ಲ. ನಾನು ಮಾತಾಡಿದ್ರೆ ನಾನು ಮುಂದ್ಗಡೆ ಮಾತಾಡೋದಕ್ಕ, ಹಿಂದ್ಗಡೆ ಅಂತ ನಾನು ಮಾತಾಡಕ್ಕಿಲ್ಲ, ಸರಿಯಾ? ಇವಳು ಪದ್ಮ ರತ್ನಿ ಮಗನ್ ಮಾಡಿರಿ ಏನು ಕಮ್ಮಿ ಆಯ್ತಿತ್ತು? ಏನಕ್ಕ ಕಮ್ಮಿ ಆಯ್ತಿತ್ತು? ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿ. ರತ್ನಿ ಒಳ್ಳೆಳಲ್ವಾ? ನಮ್ಮ ರತ್ನಿ ಎಷ್ಟು ಒಳ್ಳೆಳು ಗೊತ್ತಾ? ನೋಡ್ಕೋಬೇಕಾರೆ ನೀನು ಮೊಮ್ಮಗಳ ಕೊಡ್ನಿಲ್ಲ ಅಲ್ವಾ? ಇನ್ನೊಂದು ಎಂಟು ತೊಂದ್ರುವೆ ಎಷ್ಟು ಚೆನ್ನಾಗಿ ಮಡಿಕೋತಾಳೆ ನೋಡ್ತಾ ಇರ್ಬೇಕಾರೆ. ನಾನು ಸುಳ್ಳು ಹೇಳಕ್ಕಿಲ್ಲ ನಿನ್ಗೆ. ಅಲ್ಲ ಕನಕ, ಹೇಳ್ತೀಯ ಆ ಬೆಣ್ಣೆ ಆಗ್ಬೋದು, ನಮ್ಮ ಸಸಂಕುನಾರು ಆಗ್ಬೋದು, ಎರಡು ಮಕ್ಕಳನ್ನು ಯಾಕ ಕಣ್ಣಲ್ಲಿ ಕಣ್ಣೀರು ಸಾಕವ್ರೆ ಕನಕ. ಎಷ್ಟು ಚೆನ್ನಾಗಿ ಸಾಕಿದಾರಕ್ಕ. ಏನು ಬೇಕಾ ಬಿಟ್ಟಿ ಮೇಲೆ ಸಾಕಿದ್ಲವ ನನ್ನ ಮಕ್ಕಳನ್ನ. ಅದು ಹೆಂಗೋ ಕಾಸು ಅಪ್ಪಪ್ಪರ ಕಾಸು ಕಟ್ಟೆ ಓದಿಸಿರೋದು ಕನಕ. ಪದ್ಮನ್ ಗಂಡ ವ್ಯಾಪಾರ ಮಾಡಿದ್ರು ಮಕ್ಳಿಗೆ ಮಾತ್ರ ಯಾವ್ದ್ರಲ್ಲೂ ಕಮ್ಮಿ ಮಾಡಿತಿಲ್ಲ ಕನಕ. ಇನ್ಸೂರೆನ್ಸ್ ಮಾಡ್ಸಿದ್ ನೋಡ್ದ, ಮದ್ವೆಗೆ ದುಡ್ಡು ಬರಂಗ 60 ಲಕ್ಷ ದುಡ್ಡು ಬರಂಗ ಮಾಡ್ಸಿದ್ದು ಕನಕ. ದುಡ್ಡ ಅಂತೇವು ಹಂಗ್ ಸಾಕಿ ಸಲ್ವಿ ಏನು ಇಲ್ದತ್ತಕ್ಕೆ ಕೊಟ್ಬಿಟ್ಟಾರ. ಹೇಳ್ತೀರ ನೀನು? ನಿಮ್ಮ ಮೈಕಳ್ನಾಗಿರ್ ಕೊಟ್ಬಿಡ್ಬೇಕ, ನಿಮ್ಮ ಮೈಕಳ್ಗಳಾಗಿರ್ ಕೊಟ್ಬಿಡುವ ಹೇಳು. ನೀನೇ ಹೇಳ್ತೀಯ, ಹೇಳೋ ಸುಲಭ ಕನಕ. ಅವ್ರ ಮಕ್ಕಳನ್ನ ಅಚ್ಚುಕಟ್ಟಾಗಿ ಸೇರಿಸ್ಬೇಕು ಅಂತ ಅವ್ರವ್ರ ಮನ್ಸಲ್ಲಿ ಇದ್ದೇ ಇರ್ತದೆ. ಅದರಲ್ಲಿ ಯಾರಿಗೂ ತಪ್ಸ್ಕೊಳಕ್ ಆಯ್ಕಿಲ್ಲ ಕನಕ. ನೀನೇನಾರು ಅನ್ಕೋ, ಎಂತಾರು ನಾವೇನೋ ಹೇಳ್ಬೋದು, ಹೇಳೋರು ಅವ್ರ ಮನ್ಸಲ್ಲಿ ಇರ್ಬೇಕು ತಾನೆ. ಅವ್ರಿಗೂ ಆಸೆ ಇರಕ್ಕಿಲ್ವಾ ನಮ್ಮ ಮಕ್ಕಳನ್ನ ಒಳ್ಳೆ ಕಡೆ ಸೇರಿಸ್ಬೇಕು ಬಿಡ್ಬೇಕು ಅಂದ್ಬಿಟ್ಟು? ಅಯ್ಯೋ ಈಗ ಸರಿ ಆಯ್ತಾ? ಈಗ ಸರಿ ಆಯ್ತವ ಮಾಡಿ ಅಂತಲ್ಲ. ಈಗ ನಾನು ಹೇಳ್ತಿ ಕೇಳಕ್ಕ, ನಿಮ್ಮ ಹೆಣ್ಗೊಂದು ಗಂಡು ಯಾರು ಇರ್ತಾನೆ, ಅವ ಇದನ್ನು ಇರ್ತದೆ. ನಾನು ಹೇಳಿದ ಮಾತಿಗೆ ದೂರದ ಬೆಟ್ಟ ನುಣಿಗೆ ನಂಗೆ ಅಕ್ಕ. ನಾನು ಇವತ್ತೊಂದು ಮಾತು ಹೇಳ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ. ಗೊತ್ತಿರೋ ಗುರು ಇರೋ ಜಾಕೆ ಮಾಡಬೇಕು. ನಮ್ಮ ಕಣ್ಣು ಮುಂದ್ಗಡೆ ಚೆನ್ನಾಗಿರ್ತವೆ. ಏನೋ ದೊಡ್ಡ ಬೆಟ್ಟ ತೋರಿಸ್ತಾರೆ ಅಂದ್ಬಿಟ್ಟು ಮದುವೆ ಮಾಡ್ಬಿಟ್ಟು ಆಮೇಲೆ ಕಣ್ಣು ಬಾಯ್ ಬಿಡಕ್ಕದಕ್ಕ. ಅಯ್ಯೋ ಏನೋ ಕಾಣೆ ಬರಿತ್ತು ಆಯ್ತು ಒಟ್ಟಿಗೆ. ಸದ್ಯಕ್ಕೆ ಹೆಂಗೋ ಏನು ತೊಂದರೆ ಆಗಿಲ್ವಲ್ಲ, ಅಷ್ಟೇ ಸಾಕು ಬಿಡಕ್ಕ. ಇನ್ನೇನು ಮಾಡೋದು? ಸಿಕ್ಕಿಲ್ಲ ಸುಮ್ಮನೆ ಸಾವಿತ್ರಕ್ಕ. ಏನೋ ಋಣ ಸಾಕ ಹಣೆ ಬರ ಏನೋ ಇತ್ತು, ಹಿಂಗೆ ಆಗ್ಬೇಕು ಅಂತ ಆಯ್ತು. ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರಿಗೆ. ಏನೋ ಆಗ್ಬಾರ್ದಾಗಿದ್ದದ, ಯಾಕೆ ತಲೆಗೆಡ್ಸ್ಕೊಂಡಿಯೇ? ತಲೆಗೆಡ್ಸ್ಕೊಬೇಡ ಸುಮ್ಕಿರಿ. ಎಲ್ಲಾರೇ ನೋಡಿ ಪದೇ ಮಾಡಿ ಮಾಡ್ತಾರಂತೆ. ಒಳ್ಳೆ ಜನ ಎಲ್ಲರೂ ಸಿಕ್ಕೇ ಸಿಗ್ತಾರೆ, ಹಾಗೆ ಆಯ್ತದೆ ಒಳ್ಳೇದು. ಯಾಕೆ ತಲೆಗೆಡ್ಸ್ಕೊಂಡಿಯೇ ನೀನು? ಯಾಕೂ ತಲೆಗೆಡ್ಸ್ಕೊಬೇಡ ಕನಕ ನೀನು. ಅಲ್ಲ ಕನಕ, ನಾನು ಹೇಳೋದೊಂದು ಅಲ್ಲ, ನಾನು ಈ ನಮ್ಮ ಕಮ್ಲಿನವೇ ಕೆಂಪಿನೂ ಹೋಗಿ ಮಾತಾಡ್ಸ್ಕೊಬರಕ್ಕೆ ಅಂತ ಹೋಗ್ಬಿಟ್ಟು ಬಂದ್ರು ಅವರು. ಇವಳು ಗಂಗೆ ಇವಳು ನೋಡಕ ನನ್ನ ಮಗ ಸತ್ತಾಗ ದುಡ್ಡು ಬಂದಂಗೆ ಮಾಡಿಸ್ನಿಲ್ಲ ಅಂದ್ರೆ ಅವಳ ಪರಿಸ್ಥಿತಿ ಏನಾಗೋದೋ ಏನೋ. ಅವನು ಸರಿಯಾಗಿ ದುಡ್ಡು ಸಿಕ್ಸ್ಬಿಟ್ಟು ಒಂದಲ್ಲ 50 ಲಕ್ಷ ದುಡ್ಡು ಹಂಗೆ ದುರಂಕಾರ ಬರ್ಸದೆ ಅವಳಿಗೆ. ನನ್ನ ಮಗಳಿಗೆ ಹೋಗಿ ಒಂದು ಧೈರ್ಯ ತುಂಬಬೇಕು ಅನ್ನೋದು ಗೊತ್ತಿಲ್ಬೇಕೆ? ಹೇಳ್ತೀಯಲ್ಲ ನೀನು? ಆ ಇರೋ ಬರೋ ದುಡ್ಡೆಲ್ಲನೂ ನಾನು ಮುನ್ಸ್ ಮಾಡಿದ್ರೆ ಕೊಡು ಅವಳಿಗೂ, ಅವಳಿಗೂ ಕೊಡು ಒಂದು 25 ಲಕ್ಷನೇ, ಇಬ್ರು ಸಮ ಸಮ ಹಚ್ಕೊಳ್ಳಿ ಅನ್ಬೋದಾಗಿತ್ತು. ಅವಳು ಕಲ್ತಿರೋ ಬುದ್ಧಿಗೆ ಅವಳಿಗೆ ಯಾಕೆ ಕೊಡಿಸ್ಬೇಕು, ನಾನು ಕಮ್ಲಿಗೆ ಕೊಡಿಸ್ಬೇಕು ಅಂದ್ಬಿಟ್ಟು ನಾನು ಅಯ್ಯೋ ಹೆಂಗೋ ಚೆನ್ನಾಗಿರ್ರಿ ಇವಳು ಅಂತ ನಾನು ಆಸೆ ಮಾಡಿದ್ಕೆ ಇವತ್ತು ನನ್ನ ಮಗಳನ್ನೇ ಕಡೆಗಂಡವಳಲ್ಲ, ಇಷ್ಟೆಲ್ಲ ಆಗತ್ತಾನೆ. ಆದ್ಮೇಲೆ ಅರಿಯ ಇವಳು ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕತೆ ಹೇಳ್ಸ್ಕೊಂಡು ಸುಮ್ಕಿರಿ ಧೈರ್ಯ ತಕೊಳ್ಳಿ, ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡಿರಿ ಅನ್ನೋದನ್ನೇ ಬಿಟ್ಟು ಅವಳು ಯಾವ ಕುಟ ಒಪ್ಪಿಸ್ತಾಳಲ್ಲ, ಅವಳು ಆಗಿರೋದೇ ಸರಿ, ಹಂಗೆ ಸರಿ ಹಿಂಗೆ ಸರಿ ಅಂತ ಏನಕ್ಕ ಮಾಡಿದ್ಲು ನನ್ನ ಮಗಳು? ಏನನ್ನೇ ಮಾಡಿದ್ಲು? ಆ ಪಾಪ ನನ್ನ ಅಳಿಮಯ್ಯ ಮನೆಗೆ ಸಿಮೆಂಟ್ ತಾವಿನ, ಕಬ್ಬಣ ತಾವಿನ, ಜಲಿ ತಾವಿನ ಎಲ್ಲ ತಂದು ಕಟ್ಕೊಡ್ತು ಮನೆಯ. ಯಾರಕ್ಕ ಮಾಡಿಸಿದ್ದು? ಪದ್ಮನ್ ಗಂಡ ತಾನೆ ಮನೆ ರೆಡಿ ಮಾಡಿಸಿದ್ದು. ಇವತ್ತು ಆ ಮನೆಗೆ ಕರೆದ್ಬಿಟ್ಟು ಒಂದು ಲೋಟ ನೀರು ಕೊಡಕ್ಕೆ ಸಾಯ್ತಾಳಲ್ಲ ಇವಳು, ಏನ್ ಅನ್ಬೇಕು ಹೇಳು ಮತ್ತೆ. ನಿಜವಾಗ್ಲೂ ಅಕ್ಕ ಗಂಗೆ ಮೇಲೆ ಅಂತ ನಂಗೆ ಭಾಳ ಕೋಪದೆ ಕನಕ ನನಗೆ. ಆ ಮಟ್ಟ ಮಾಡಿ ಇವನು ಎರಡನೇ ಮದುವೆ ಮಾಡ್ಕೊ ಬಂದ್ಮೇಲೆ ಅಯ್ಯೋ ಬಿಡವ, ಅವಳು ಕಂಬ್ಳಿ ನ್ಯಾಯ ತೀರ್ಮಾನ ಮಾಡ್ಸಿ ಊರಿಂದ ಆಚೆ ಕೊಡಿಸ್ತಿತ್ತಿಲ್ವ, ಅವ್ರಿಬ್ಬರು ಗಂಡು ಇರ್ತೀವಿ ಪಟೇಲಪ್ಪನ ಅಂತಿತ್ತಿಲ್ವಾ, ಅವಳು ಹೇಳ್ತಿ ಅವಳು ಅವ್ಳ ಮನೇಲಿ ಇರ್ಲಿ, ನೀನು ಎಲ್ಲರೂ ಕರ್ಕೊಂಡೋಗಿ ಸಾಕೋಗ ನೀನು ಕಟ್ಕೊಂಡ್ಮೇಲೆ ಅನ್ಬಿಟ್ಟು ಹೇಳಿತಿರೋ ಪಟೇಲಪ್ಪರು. ಆಗ ಒಯ್ತಿದ್ದನ್ನ ಎರ್ತಿ ಕರ್ಕ ಒಯ್ತಿದ್ದನ್ನ ನಾನು ತಡ್ದು ಇರಿ ಎಲ್ಲಿ ಓದಿರಿ ಬನ್ನಿ ಅನ್ಕೊಂಡು ಕರ್ಕೊಬಂದು ಮನೇಲಿ ಇರ್ಸ್ಕೊಂಡೆ. ಅವಳು ಆ ಗಂಟೆಲಿ ಬಂದು ಪದ್ಮನ ಪದ್ಮನ್ ಗಂಡನುವೆ ಅವ್ರ ಹೆಸರು ಬರ್ಕೊಟ್ಟಿದ್ನಲ್ಲ ನಾನು ವಾಪಸ್ ಬರ್ಕೊಟ್ಬಿಟ್ಟು ಹೋದ್ರು ಕನಕ. ವಾಪಸ್ ಬರ್ಕೊಟ್ಬಿಟ್ಟು ನಮ್ಮ ಅಣ್ಣನ ನಮ್ಮ ಅತ್ತಿಗೆ ಚೆನ್ನಾಗಿರ್ಲಿ, ಅವ್ರು ಚೆನ್ನಾಗಿರು ಸಾಕು ನಮಗೆ ಅನ್ಕೊಂಡು ನನ್ನ ಮಗಳು ಅಷ್ಟೆಲ್ಲ ಮಾಡಿದ್ಕೆ ಏನಕ್ಕ ಏನು ಬಹುಮಾನ ಕೊಟ್ಲು ಇವಳು ಪದ್ಮ ಗಂಗೆ ಇವಳು ಏನು ಬಹುಮಾನ ಕೊಟ್ಲು ತಾಯಕ? ನನ್ನ ಮಗಳು ಏನು ಮಾಡ್ಬಾರ್ದು ಮಾಡಿದ್ಲಕ್ಕ ಇವ್ರಿಗೆಲ್ಲವೇ? ಹೋಗಿ ಒಂದು ಮಾತಾಡ್ಸ್ಕೊಂಡು ಕತೆ ಹೇಳ್ಸ್ಕೊ ಬರೋಕಾಯ್ತಿತ್ತಿಲ್ವಾ? ಈಗ ಕಂಬ್ಳಿಗೆ ಕೊಟ್ಟಿದ್ದಾವ ನಾವು, ಈಗ ಅವಳು ಹೋಗಿ ಕಷ್ಟ ಸುಖ ವಿಚಾರಿಸ್ಕೊ ಬರ್ನಿಲ್ವಾ? ಹಂಗೆ ಇವಳು ಹೋಗ್ಬೇಕಾಗಿತ್ತು, ಇವಳು ಹೆಂಗೆ ಹೋಗ್ದಾನೆ ಉಳ್ಕೊಬಿಟ್ಲು? ಹೋಗಿ ನೋಡ್ಬೇಕಾಗಿತ್ತೋ ಇಲ್ವಕ್ಕ ಹೇಳು? ಇವತ್ತು ನಮ್ಮ ಅಪ್ಪನ ಮನೆಯಿಂದ ಬರ್ನಿ ಬರ ನಮ್ಮ ಅತ್ತಿಗೆ ಅಂತ ಅವಳಿಗೆ ಎಷ್ಟು ಬೇಜಾರಿದ್ದದು. ಏನಿಲ್ಲ ಅಂತ 1 ರೂಪಾಯಿ ಆದಾಯ ಇಲ್ದಾನೆ ಹೋಗಿ ನೋಡ್ತಾ ಇಲ್ವ ಇವಳು, ತಿರ್ಕೊಂಡು ನೋಡ್ತಾ ಇಲ್ವಕ್ಕ ಕಮ್ಲಿ? ಕೆಂಪಿನ ಹೋಗ್ಬಿಟ್ಟು ನೋಡ್ಕೊ ಬಂದ್ಲತ್ತಲ್ಲ, ಇವಳಿಗೆ ಹೋಗಿದ್ರೆ ಏನಾಯ್ತಿತ್ತು? ಹೋಗ್ದಾನೆ ಕೂತವಳಲ್ಲ. ಅದಲ್ದಾನೆ ಅಕ್ಕಪಕ್ಕದವ್ರ ಮನೇಲಿ ಕುಟ್ಟೆಲ್ಲ ಒಪ್ಸ್ಬಿಟ್ರೆ ಅದು ಸರಿ ಆಗ್ಬಿಟ್ಟದ. ಅವು ಅದು ಕೊಟ್ಟುಟ್ಟಾರ ಅವರು, ಒಪ್ಸ್ ತಕ್ಷಣವ ಕೊಟ್ಟಾರಕ್ಕ ಹೇಳ್ತೀರ ನೀನು? ಕೊಟ್ಟಾರ? ಯೋಗ್ಯತೆಗೆ ಇಷ್ಟು ಬೆಂಕಿ ಅಕ್ಕ ಅದಕ್ಕೆ ಸರಿಯಾಗಿ ಇಳಿಸ್ತೀನಿ. ಸಿಕ್ಲಿ ಯಾವ್ದಾರು ಒಂದು ಸಮಯ ಸಿಕ್ಲಿ ಸರಿಯಾಗಿ ಮಾಡ್ತೀನಿ ನಾನು. ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಮಗಳನ್ನೇ ಅಚ್ಚುಕಟ್ಟಾಗಿ ಒಂದು ದಿವಸ ಕರೆಯಕ್ಕಿಲ್ಲ, ಬೌನ್ಸಕ್ಕಿಲ್ಲ. ನಾನು ಸಾತ್ ಮೇಲೆ ತಾನೇ ಆತ್ಮಕ್ಕೆ ನಂಗೆ ಶಾಂತಿ ಸಿಗ್ತದೆ ಅಕ್ಕ, ನನಗೆ ಶಾಂತಿ ಸಿಗ್ತದೆ ನನಗೆ ಹೇಳು. ಅಯ್ಯೋ ಅಕ್ಕ ಹೋಗ್ಬೇಕು, ಕಷ್ಟದೇ ಅಲ್ವಾ? ಹೋಗ್ಬಿಟ್ಟು ಏನವ ಎಂತವ ಚೆನ್ನಾಗಿದ್ದೀಯವ ಉಂಡವ ತಿಂದವ ಅಂತ ವಿಚಾರಿಸ್ಬಿಟ್ರೆ ಏನಾದದು? ಏನಕ್ಕ ಅದು ಆಗಬಾರ್ದು. ಅಯ್ಯೋ ಸಣ್ಣ ಬುದ್ಧಿ ಸುಮ್ಕಿರು, ಏನು ಯಾರು ಸತ್ತ ಓದ್ಕೊ ಹೋಯ್ಕಿಲ್ಲ. ಅವೆಲ್ಲವ ಅವ್ರಲ್ಲಿ ಬರಬೇಕು, ಅವ್ರ ಮನ್ಸಿಗೆ ಕನಕ ಮಾಡಬೇಕು ಮಟ್ಬೇಕು. ಯಾರಿದ್ದರು ತಡು, ಈಗ ಇನ್ಯಾರಿದ್ದರು, ಈಗ ನಮ್ಮ ಅತ್ತೆ ಇದ್ದರೆ ಹೋಯ್ತಿತ್ತಿಲ್ವ, ನೋಡ್ಕೊಂಡು ಮಾತಾಡ್ಸ್ಕೊ ಬರ್ತಿತ್ತಿಲ್ವ ಅಂತ ಹೋಗ್ಬೇಕಾಗಿತ್ತು ಅವಳು. ಅದು ತಪ್ಪು ಅಂತ ಹೇಳಕ್ಕಾಗಿಲ್ಲ ಸೈತ್ರಕನಿಂದ. ನೀನು ಹೇಳ್ತಾರ ಸರಿಕ ಸುಮ್ಕಿರು, ಇನ್ನೇನು ಮಾಡಿಯೇ ಇನ್ನೇನು ಮಾಡಿಯಕ್ಕ? ಹೊರ್ತ್ಕೊಂಡು ಅವ್ರು ಹೋಗ್ಬೇಕು ಹೊರ್ತು ತಡು ಹೋಗಿ ನೋಡ್ಕೊ ಬರೋದ ಬಿಡೋದ ಅಂತ ಅದ್ಬಿಟ್ಬಿಟ್ಟು ಇನ್ನೇನು ಮಾಡಂಗಿಲ್ಲದು. ನೀನು ಹೋಗೋನಕ್ಕದ ಸುಮ್ಕಿರತ್ತಗೆ, ಇನ್ನೇನು ಮಾಡಿ. ನಾನು ಸತ್ತಿದೆ ಸತ್ತಿದ್ದು ಕನಕ, ನಾನು ಸತ್ತಿದೆ ಸತ್ತಿದ್ದು. ಅವಳಿಗೆ ಅಧಿಕಾರ ಬರ್ಕೊಟ್ಟಂಗೆ ಆಗೋಗದೆ. ನೀನೇನಾರು ಅನ್ಕೋ, ಅಧಿಕಾರವ ಬರ್ಕೊಟ್ಟಂಗೆ ಆಗದೆ ಕಣವ. ಏನು ಅನ್ಕೊಬಿಟ್ಟಿದ್ದೀಯ? ಅವಳು ಎಂಥವಳು ಅಂತ ನನಗೆ ಚೆಂದ ಗೊತ್ತು. ನೋಡು, ಕಲಿಸ್ತೀನಿ ನಾನು, ಹೆಂಗೆ ಕಲಿಸ್ಬೇಕಂತ ನಂಗೆ ಗೊತ್ತು. ಕಲಿಸ್ತೀನಿ ನೋಡ್ಕೊ ಅವಳಿಗೆ ಯಾವ ಥರ ಕಲಿಸ್ತೀನಿ ಅಂತ. ಆಮೇಲೆ ಒಯ್ದನ್ನ ಕಂಬ್ಳಿ ಅಷ್ಟು ಆಸೆ ಮಾಡ್ತಾಳೆ, ಅವು ಏನು ಮನೆ ತಕ ಹೋಗ್ಬಿಡಕ್ಕಿಲ್ಲ ಕನಕ. ಹಿಂಗ ಬುದ್ಧಿ ಕಲಿಯೋದು. ಅಯ್ಯಪ್ಪ, ಇಂಥರ್ ಮುಂದ್ಗಡೆ ಎಲ್ಲವ ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ನನ್ನ ಮಗಳಿಗೆ ದೇವ್ರಂಗೆ ಮಾಡ್ಬಿಟ್ನಲ್ಲಕ್ಕ. ನಿಜವಾಗ್ಲೂ ಭಾಳ ಬೇಜಾರಾಯ್ತು ನೆನ್ಸ್ಕೊಂಡ್ರೆ. ಏನು ಮಾಡೋದವ, ಏನು ಮಾಡೋದು ಹೇಳು.
ಅಯ್ಯೋ ಸುಮ್ಮನಿರು ಸಾವಿತ್ರಕ್ಕ, ಏನೂ ಆಗ್ಬಾರ್ದಾಗಿಲ್ಲ. ಹೋದ್ರೋಯ್ತು ದುಡ್ಡು, ಒಂದು 5-6 ಲಕ್ಷ ದುಡ್ಡು ದಂಡಾಗದ ಅಷ್ಟೇ ತಾನೇ. ಈಗ ಮದುವೆ ಆಗ್ಬಿಟ್ಟು ಗೊತ್ತಾಗ್ಬಿಟ್ಟಿದ್ರೆ ಆಮೇಲೆ ಏನು ಮಾಡಬೇಕಾಗಿತ್ತು? ಹೆಂಗೋ ದೇವ್ರದಿಂದ ಮುಂದಾಗೆ ಗೊತ್ತಾಯ್ತು. ದುಡ್ಡು ಮಕ್ಕ ನೋಡ್ಬಿಡ ನೀನು, ಸುಮ್ಮನೆ ಧೈರ್ಯ ತಂದ್ಕೊಂಡು ಸುಮ್ಮನಿರು ನೀನು. ಯಾಕೆ ಹಿಂಗೆ ಅಡಿಗೆ ಹಂಗಾರ ಕನಕ, ಮನ್ಸ ಇದ್ದಾಗ ಒಂಥರ ಇಲ್ದೋದಾಗ ಒಂಥರ ಹಿಂಗೆ ಆಡಿದ್ರೆ ಹೆಂಗೆ ಅಂತ. ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊತಾಳೆ ನನ್ನ ಮೊಮ್ಮಗಳು ಅಂತ ಎಷ್ಟು ಆಸೆಗಿದ್ನು ಅಕ್ಕ, ಎಲ್ಲ ನಿರಾಸೆ ಹೋಯ್ತು ಕಣಕ್ಕ. ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಯ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಕ್ಕ. ಅಯ್ಯೋ ಏನು ಮಾಡಿಯೇ, ನಡಿ ಆಯ್ತು, ತಲೆಗೆಡ್ಸ್ಕೊಬೇಡ ನಡಿಯಕ್ಕ, ಎದ್ದಿ ನಡಿ. ಹೋಗೋದ್ರಲ್ಲಿ ಹುಣ್ಸೆ ಬರ್ದು ನೋಡ್ಕೊಂಡು ಮನೆ ಕಳೆದ, ಯಾಕೋ ಕೈ ಕಾಲೆಲ್ಲ ಸೇರು ಸೆಳ್ತಾ ಬಂದಂಗೆ ಆಯ್ತಾ ಕೂತದೆ. ನಡಿಯಕ್ಕ, ಒಂದ್ಗಳು ಮನೆ ಕಳೆದ ಹುಣ್ಸೆ ಮರದ ಮೇಲೆ ಹೋಗೋದ ತಾಡಕ್ಕ. ಗೋವಿಂದಣ್ಣ ಎಲ್ಲೋಯ್ತಕ್ಕ? ಅವರು ಹಿಂಗೆ ಆಯ್ತಾರಂತ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ಕಣಕ್ಕ. ಕಂಬ್ಳೆ ಹೊಲ್ತಕ್ಕೆ ಹೋಗಿ ಮನ್ಗಿದಾರೇನೋ ಅಲ್ಲಿ. ನಾನು ಸಣ್ಣ ಹುಣ್ಸೆ ಮರದಲ್ಲ ಅಲ್ಲಿದ್ರು. ನಾನು ಅಯ್ಯೋ ಬನ್ನಿ ತಗಿ ಯತ್ನೆ ಮಾಡೋದೇನೋ ಸರಿಯಾದದ, ಯತ್ನೆ ಮಾಡಕ್ಕೆ ಹೋಗ್ಬೇಡ್ದು ಅಂದ್ಬಿಟ್ಟು ಅಷ್ಟೊಂದು ಬಗೆಯದ ಹೇಳ್ದೆ. ಹೇಳಿದ್ರು ಏನೊಂದು ಮಾತು ಕೇಳಕ್ಕಿಲ್ಲ ಕಣಕ್ಕ, ಬೇಜಾರು ಮಾಡ್ಕೊಂಡವ್ರೆ. ಹಿಂಗೆ ಆಗೋಯ್ತಲ್ಲ, ಹಿಂಗೂ ಆಗೋಯ್ತಲ್ಲ, ನಾವು ಇದ್ದಾಗಲೇ ನಾವು ಈ ದೇವ್ರು ಇಲ್ಲಿ ಗಂಟೆ ಬಿಟ್ಕೊಟ್ಟಿದ್ರೆ ನಮ್ಮನ್ನ ಎಲ್ಲಾರು ಅಂತ ನೋಡಿ ಮಾಡ್ಬೋದಾಗಿತ್ತು, ಹಿಂಗೆ ಆಗೋಯ್ತಲ್ಲ ಅಂತ ಏನು ಹುಸಿಯಲ್ಲ. ಸಿಕ್ಕಿಲ್ಲ ಆಕತ್ತಾಗ ಬೇಜಾರು ಮಾಡ್ಕೋಬೇಡ, ಇನ್ನೇನು ಮಾಡಿ. ಅಯ್ಯೋ ಎಲ್ಲಾರು ದೇವ್ರು ಭಗವಂತ ಕಂಡ್ಬಿಟ್ರೆ ಒಳ್ಳೆ ಕಡೆನೇ ಸಿಗ್ತದೆ, ಸುಮ್ಮನಿರು. ಒಟ್ಟಿಗೆ ಯಾಕ ರತ್ನಿ ಮಗನ್ ಮಾಡಕ್ಕೆ ನಿಂಗೆ ಇಷ್ಟ ಇಲ್ಲ? ಇಲ್ಲ ನಿಜವಾಗ್ಲೂ ಇಲ್ಲ. ಅಯ್ಯೋ ಏನಿದೆ ತಕ್ಕ, ಒಂದು 2 ಎಕರೆ ಜಮೀನದೇ, ಮನೆ ಚೆನ್ನಾಗಿಲ್ಲ, ಏನಿಲ್ಲ, ಏನು ಮಾಡಕ್ ಮಾಡಿಯೇ? ಅಯ್ಯೋ ಮಾಡು ಬಂಗವ, ಎಲ್ಲಾರು ಮಾಡ್ತಾರಂತೆ, ಅವನೇನು ಪತ್ತೆ ಮಾಡ್ತಾನೆ. ಗಂಡುಗಳೇ ಏನು ಇವತ್ತು ಹೆಣ್ಣು ಹೆಣ್ಣಿಲ್ದಾರೆ ಪರ್ದಾಡ್ತಾರೆ ಅದಂಗಾರ ಅಲ್ಲಿ. ಅಲ್ಲ ನಾನು ಹೇಳೋದು ಕನಕ, ಹೇಳೋದು ಇವ್ರಿಗೆಲ್ಲವ ಮನ್ಸತ್ವ ಇಲ್ವಾ, ಹೋಗಿ ಮಾತಾಡ್ಸ್ಕೊಂಡು ಒಂಚೂರು ಧೈರ್ಯ ಹೇಳಕ್ ಆಗ್ಲಿಲ್ಲ ಇವ್ರಿಗೆ ಅಂತ ಅದೊಂಚೂರು ಬೇಜಾರಾಯ್ತು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಏನು ಆರ್ಮಿರು ಹೋಗಿಲ್ಲ. ಅಯ್ಯೋ ನನ್ನ ಮಗಳಿರೋ ಅಂದ ಚಂದಕ್ಕೆ ಯಾರು ಬರ್ತಾರೆ? ಓ ಹೊಸಿ ಅಂದವಾಗಿಲ್ಲ ನಿನ್ನಗೆ ಇರೋದು ನಿನ್ನ ಮಗಳು. ಅದೇ ಕಕ್ಕ ನಾನು ಚೆನ್ನಾಗಿಲ್ವಾ? ಸರಿ ಬಿಡು, ನೀನು ಚೆನ್ನಾಗಂತೀಯ, ಯಾಕೆ ಏನಾಗಿದೆ ನಾನು ಇಷ್ಟು ಚೆನ್ನಾಗಿವ್ನಿ, ಒಳ್ಳೆ ಚೆನ್ನಾಗಿಲ್ವೇನೋ ನಂಗೆ ಹೇಳ್ತೀಯಲ್ಲಕ್ಕ. ಓ ಚೆನ್ನಾಗಿದ್ದಕ್ಕಂತೆ ನಡಿಯಕ್ಕೆ ಎದ್ದಿ ನಡಿ ಹೋಗೋದ ಹೊಲ್ತಕ್ಕೆ. ಸರಿ ಬಕ್ಕ ಬಾ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.